ಇದಕ್ಕೆ ಅದು ಕೆಲಸ ಮಾಡ್ಲಿ ಅಂತ ನಾನು ಕೂಡ ಶುಭ ಹಾರೈಸಿ ಮೇಡಮ್ ಈಗ ಮೊನ್ನೆ ಪ್ರಯಾಗರಾಜ್ ಗೊತ್ತೇವ್ ಪ್ರಯಾಗರಾಜ್ ಅನುಭವ ಹೇಗೆ ತುಂಬ ಚೆನ್ನಾಗಿ ಈಗ ಮೀಡಿಯಾದಲ್ಲೂ ಸಾಕಷ್ಟು ಹೈಪ್ ಆಗಿರುತ್ತೆ ಅದರ ನಲವತ್ತು ಕೋಟಿ ಜನ ವಿಶ್ವಾದ್ಯಂತ ಸೇರಿರುವಂತಹ ಸಂಗಮ ಅದು ನಮಗೆ ಹಿಂದೂ ಸಂಪ್ರದಾಯದಲ್ಲೂ ಕೂಡ ಅದರ ಆದ್ಯತೆ ನಮಗೆಲ್ಲರಿಗೂ ಅದರ ಅರಿವಿದೆ ಅಲ್ಲಿ ಹೋಗೋ ಉದ್ದೇಶ ಏನಿತ್ತು ಅಂದರೆ ಒನ್ಸ್ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಯಾವ ಜನರು ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇಲ್ಲ ಅಲ್ಲಿ ವ್ಯವಸ್ಥೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಆದರೂ ಕೂಡ ಅಲ್ಲಿರುವಂತಹ ಸಮಸ್ಯೆಗಳಿಗೆ ಯಾರು ಕೂಡ ಕಂಪ್ಲೇಂಟ್ ಮಾಡಿದೆ ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಅಲ್ಲಿ ಹೋಗೋ ಒಂದು ಒಳ್ಳೆಯ ನಿರ್ದೇಶ ಇಟ್ಕೊಂಡು ಬಂದಿದೆ ಅಂತ ಅದನ್ನ ನಿಜವಾದ ಕೆ ಪಿ ಸಿ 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 ಖರ್ಗೆ ಅವರು ಒಂದು ಪ್ರಯಾಗರಾಜ್ ಒಂದು ಬಗ್ಗೆ ಒಂದು ಥರ ಮಾತಾಡ್ತಾರೆ ಆದರೆ ಸ್ವತಃ ನೀವು ಎಂ ಪಿಗಳಾಗಿ ಹಾಗೆ ಡಿ ಕೆ ಶಿವಕುಮಾರ್ ಅವರಾಗಲಿ ಪ್ರಯಾಗ್ರಾಜ್ಗೆ ಭೇಟಿ ನೀಡಿದ್ರೆ ಅದ್ರ ಬಗ್ಗೆ ಏನು ಹೇಳ್ತೀನಿ ಅದರಲ್ಲಿ ರಾಜಿರಿ ಎಂ ಪಿ ಆದಮೇಲೆ ತಾವು ಚನ್ನಗಿರಿ ಒಳಗಡೆ ಜನರಿಗೆ ಸಿಕ್ತಿಲ್ಲ ಅಂತೇಳಿ ಒಂದು ಎಂ ಪಿ ಆದ್ಮೇಲೆ ಮೂರ್ ಸಲ ಸೆಷನ್ ಆಗಿದೆ ಬಜೆಟ್ ಸೆಷನ್ ಆಗಿದೆ ಈಗ ಮತ್ತೆ ಬಜೆಟ್ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ ಮಾರ್ಚ್ ಹತ್ತನೇ ತಾರೀಕಿಂದ ಆಮೇಲೆ ದೊಡ್ಡ ಕ್ಷೇತ್ರ ಆಗಿದೆ ಏಟ್ ಏಟ್ ಓಡಾಡಬೇಕಾಗಿದೆ ಸೊ ಅದರಿಂದ ಕಮಿಟ್ಮೆಂಟು ಜನರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ ಜನರಿಗೆ ಈಗಾಗಲೇ ಐದು ಬಾರಿ ಬಂದ್ ಏನು ಎತ್ತಮೇಲೆ ಮಾಡ್ಬೇಕಂತಿಲ್ಲ ಯಾಕಂದ್ರೆ ನಾನು ಮನೆಯಲ್ಲಿ ಸಿಗ್ತೀನಿ ನಿನ್ನೇನೋ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಸಂಜೆ ಎಂಟು ಗಂಟೆ ತನಕ ಜನ ಮಾತಾಡ್ಸಿದ್ದೀನಿ ವಾರಕ್ಕೊಂದ್ಸಲ ಜಿಲ್ಲಾಡಳಿತ ಭವನದಲ್ಲಿ ಜನ ಬರ್ತಾ ಇದಾರೆ ಸಿಗ್ತಾ ಇಲ್ಲ ಅನ್ನೋದು ಅದು ಊಹೆಗಳು ಕ್ಷೇತ್ರ ಚನ್ನಗಿರಿ ಕ್ಷೇತ್ರಕ್ಕೆ ಜನನೇ ಬರ್ತಾ ಇದಾರೆ ದಾವಣಗೆರೆಗೆ ಬರ್ತಾ ಇದ್ದಾರೆ ಮೇಡಮ್ ಈಗ ಒಂದು ರೈಲ್ವೆ ಬಗ್ಗೆ ತಾವು ಚುನಾವಣೆ ನಿಂತಾಗ ರೈಲ್ವೆ ಬಗ್ಗೆ ಸಾಕಷ್ಟು ಆಸಕ್ತಿ ವಹಿಸಿದ್ವಿ ಮೊನ್ನೆ ಒಂದು ಸಭೆಯಲ್ಲಿ ರೈಲ್ವೆ ಚರ್ಚೆ ಮಾಡಬಹುದಿತ್ತು ನಮಗೆ ಸಿಗೋದು ಬರೀ ಎರಡು ಸಲ ಅವಕಾಶ ಸಿಗುತ್ತೆ ಒಂದು ಅವರು ಸೀರೋ ಅವರು ತ್ರೀ ಸೆವೆಡಿಸಲು ಟೈಮಲ್ಲಿ ನಾವು ಕೇಳೋ ನಮಗೆ ಅವಕಾಶ ಇರುತ್ತೆ ಕ್ಷೇತ್ರ ದೊಡ್ಡದಾಗಕ್ಕೆ ಆಮೇಲೆ ಆಸ್ ಅನ್ ಎಂಟಿ ಸ್ಟೇಟ್ ಸಮಸ್ಯೆಗಳು ಈ ಬಾರಿ ನಾವು ಕೇಳಿರೋದು ನಮ್ಮ ಆಲ್ಬೋರ್ ನಲ್ಲಿ ಎರಡು ನ್ಯಾಷನಲ್ ಹೈವೇ ಕನೆಕ್ಟ್ ಮಾಡಬೇಕು ಅನ್ನೋ ಒಂದು ವಿಷಯ ಇರ್ತದೆ ಅದೇ ರೀತಿ ಕಳೆದ ಬಾರಿ ನಮ್ಮ ಆಶಾ ಅಂಗನವಾಡಿ ಕಾರ್ಯಕರ್ತರು ಅವರ ಸಂಬಳ ಬಡ್ತಿ ಬಗ್ಗೆ ಕೇಳಬೇಕು ಸೊ ಹಾಗಾಗಿ ಸಮಸ್ಯೆಗಳು ಬಹಳ ಇದೆ ಎಲ್ಲದಕ್ಕೂ ನಾನು ಈಕ್ವಲ್ ರೀತಿ ಮಾಡಬೇಕು ಬಟ್ ಚನ್ನಗಿರಿ ರೈಲ್ವೆ ವರ್ಕ್ ಬಗ್ಗೆ ರೈಲ್ವೆ ಮಿನಿಸ್ಟರ್ ಅವ್ರ ಹತ್ರ ಇಲ್ಲಿ ದಾವಣಗೆರೆಗೆ ಸಭೆ ಸೇರಿದಾಗ ಅವ್ರ ಜೊತೆ ಚರ್ಚೆ ರಾಘವೇಂದ್ರ ರಾಘವೇಂದ್ರ ಸರ್ ಸರ್ ಬಂದಾಗ ಅವರು ಜಾಜೂರಿಂದ ಶಿವಮೊಗ್ಗಕ್ಕೆ ರೈಲ್ವೆ ಮಾರ್ಗಕ್ಕೆ ನಾವು ಸಾಕಷ್ಟು ಇವಾಗ ಪ್ರಯತ್ನ ಮಾಡ್ತೀವಿ ಅವ್ರು ಒಂದ್ಸಲ ಚರ್ಚೆ ಮಾಡಿ ಮತ್ತೆ ನಾನು ಮುಂದಿನ ದಿನಗಳಲ್ಲಿ ಎಲ್ಲ ಎಮ್ ಪಿಗಳು ಸೇರಿ ಏನಾದ್ರು ಮಾತಾಡೋ ಸಾಧ್ಯ ನಮ್ದು ಇದು ಎಸ್ ಎಕ್ಸ್ ಟು ಈ ಟಿ ಫೈವ್ ಇದೆ ಹೊಸಪೇಟೆಯಿಂದ ಶಿವಮೊಗ್ಗಕ್ಕಂಥ ಗುರುವಂಥ ನ್ಯಾಷ್ನಲ್ ಹೈವೇ ಸ್ಟೇಟ್ ಹೈವೇನ ನ್ಯಾಷ್ನಲ್ ಹೈವೇಗೆ ಅಪ್ ಗ್ರೀಟ್ ಮಾಡ್ಸಬೇಕು ಅಂತ ಇದಕ್ಕೆ ಸಣ್ಣ ಕಟ್ಟಾಗಿ ಅಬ್ಗರಾಮ್ ನಾವು ಮತ್ತೆ ರಾಘವೇಂದ್ರ ಅವರು ನಮ್ಮ ಅವರ ಹತ್ರ ಚರ್ಚೆ ಮಾಡ್ತೀವಿ ಬೆಳಗ್ಗೆ ಇಲ್ಲಿ ಟೌನಲ್ಲಿ ಕೆ ಎಸ್ ಆರ್ ಟಿ ಸಿ ಟಿಪು ಸಂಪೂರ್ಣ ಕಾಮಗಾರಿ ಕೆಲಸ ಮದುವಾಗಿದೆ ಅದರದ್ದು ಯಾಕೋ ಇನ್ನೂ ಆರಂಭ ಆಗಿದೆ ಏನಂತ ತಿಳ್ಕೊಂಡು ಅದ್ರ ಅದರ ಬಗ್ಗೆ ಕೂಡ ಮಾಡಿ ಥ್ಯಾಂಕ್ ಯು